Free ticket, free ticket, free ticket. ಎಲ್ಲಿಂದ ಎಲ್ಲಿಗೆ ಹೋದ್ರೂ K S R T C ಬಸ್ನಲ್ಲಿ ಮಹಿಳೆಯರಿಗೆ ಫ್ರೀ ಟಿಕೆಟ್ ಇರೋದು ಎಲ್ಲರಿಗೂ ಗೊತ್ತೇ ಇದೆ. ಈ ಫ್ರೀ ಟಿಕೆಟಿಂದ ಏನೆಲ್ಲ ಅವಾಂತರ ಆಯಿತು ಅಂದರೆ, ಅಯ್ಯೋ ಒಂದಾ ಎರಡ ಹೇಳಿ ಫ್ರೀ ಬಸ್ ಹತ್ತಿ ಯಾಮಾರಿದ್ರು ಅಜ್ಜಿ ಮೊಮ್ಮಗಳು. ಬೆಂಗಳೂರು ಟು ಮೈಸೂರಿಗೆ ಹೊರಟಿರೋ ಅಜ್ಜಿ ಮೊಮ್ಮಗಳು ಜೊತೆಯಲ್ಲಿ ಲವ್ ಬರ್ಡ್ಸ್ಗಳನ್ನು ಕರ್ಕೊಂಡೋಗಿದ್ರು. ಬಸ್ ಹತ್ತಿ ಇಬ್ಬರಿಗೂ ಆಧಾರ್ ಕಾರ್ಡ್ ತೋರಿಸಿದ ಮೇಲೆ ಫ್ರೀ ಟಿಕೆಟ್ ಕೊಟ್ಟರು. ಆದರೆ K S R T C ಬಸ್ನಲ್ಲಿ ಬರ್ಡ್ಸಿಗೆ ಟಿಕೆಟ್ ಕೊಡ್ತಾರೆ ಅನ್ನೋದು ಪಾಪ ಅಜ್ಜಿಗೆ ಗೊತ್ತೇ ಇರಲಿಲ್ಲ. ಕಂಡಕ್ಟರ್ ಆ ಬರ್ಡ್ಸ್ಗೆ ಟಿಕೆಟ್ ಹಾಕೇ ಬಿಟ್ರು ನೋಡಿ. ಅದು ಎಷ್ಟು ಗೊತ್ತಾ? ಒಂದಲ್ಲ ಎರಡಲ್ಲ, ಬರೋಬ್ಬರಿ ನಾನ್ನೂರ ನಲ್ವತ್ನಾಲ್ಕು ರೂಪಾಯಿ ಟಿಕೆಟ್ ಕೊಟ್ಟರು. ಟಿಕೆಟ್ ನೋಡಿ ಅಜ್ಜಿ ಮೊಮ್ಮಗಳು ಶಾಕ್ ಆಗಿಬಿಟ್ರು. ಫ್ರೀ ಟಿಕೆಟ್ ಅಲ್ವಾ ಅಂತ ಕೇಳಿದರೆ, ಇಲ್ಲ ಇಲ್ಲ, ಬರ್ಡ್ಸ್ಗಳು ಬಸ್ ಹತ್ಬೇಕಾದ್ರೆ ಟಿಕೆಟ್ ಕೊಡೋ ರೂಲ್ಸ್ ಇದೆ ಅಂತ ಹೇಳಿದ್ರಂತೆ. ಇವಾಗ ಲವ್ ಬರ್ಡ್ಸ್ ಅಂತ ಅಂದರೆ ನೀವೇನು ಅನ್ಕೊಂಡ್ರಿ? ಲವ್ ಬರ್ಡ್ಸ್ ಅಂದರೆ ಲವರ್ಸ್ ಅಲ್ಲ ಕಣ್ರಿ, ಪಕ್ಷಿ. ನೋಡಿ, ಈಗ ಬಸ್ನಲ್ಲಿ ಪ್ರಾಣಿ ಹಾಗೂ ಪಕ್ಷಿಗಳನ್ನು ಕರ್ಕೊಂಡು ಹೋಗಬೇಕಾದ್ರೆ ಸ್ವಲ್ಪ ಯೋಚನೆ ಮಾಡಿ, ಫ್ರೀ ಟಿಕೆಟ್ ಇರಲ್ಲ.